ಡಾಕ್ಟರ್ BR Ambedkar ಅವರು ಈ ದೇಶಕ್ಕೆ ಇವತ್ತಿಗೆ ಅಲ್ಲ, ಇನ್ನು ಮುಂದೆ ಈ ಒಂದು ಪ್ರಜಾಪ್ರಭುತ್ವ ಇರುವವರೆಗೂ ಅವರ ಕೊಡುಗೆ ಅಪಾರವಾದದ್ದು. ಯಾವಾಗಲೂ ನಾವು ಸಂವಿಧಾನದ ಚೌಕಟ್ಟಲ್ಲಿ ಇಷ್ಟೆಲ್ಲ ನಮಗೆ ಅಧಿಕಾರ ನೀಡಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾದ ಕಾರಣನೇ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು. ಸ್ನೇಹಿತರೆ, ತಮ್ಗೆ ಗೊತ್ತಿರುವಂತೆ ಈ ಒಂದು ದೇಶಕ್ಕೆ ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗದ ವ್ಯವಸ್ಥೆಯನ್ನು ಒಂದು ಕಲ್ಪಿಸಲಾಗಿದೆ. ಶಾಸಕಾಂಗ ಶಾಸನಗಳನ್ನು ಮಾಡಿದ್ರೆ ಕಾರ್ಯಾಂಗ ಆ ಒಂದು ಶಾಸನಗಳನ್ನ ಕಾರ್ಯರೂಪಕ್ಕೆ ತರುವುದೇ ನಮ್ಮ ಒಂದು ಕಾರ್ಯಾಂಗದ ವ್ಯವಸ್ಥೆ ನಮ್ಮಲ್ಲಿದೆ. ಅದು ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಆಗಲಿ, ನ್ಯಾಯಾಂಗ ಶಾಸಕಾಂಗ ವ್ಯವಸ್ಥೆ ಆಗಲಿ ಏನಾದರೂ ತಪ್ಪುಗಳು ಉಂಟಾದ್ರೆ ಅದಕ್ಕೂ ಮೇಲಾಗಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಮಾನತೆ ಹಕ್ಕನ್ನು ನೀಡಬೇಕಂತೇಳಿ ನ್ಯಾಯಾಂಗ ವ್ಯವಸ್ಥೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಈ ಒಂದು ದೇಶದಲ್ಲಿ ಸಮಾನತೆಯನ್ನು ಹಕ್ಕು ಕೊಟ್ಟು ನಮ್ಮ ಡಾಕ್ಟರ್ BR Ambedkar ಅವರು ಈ ದೇಶಕ್ಕೆ ಸಂವಿಧಾನವನ್ನು ನೀಡಿ ನಮ್ಗೆಲ್ರಿಗೂ ಇವತ್ತು ಯಾವತ್ತಿಗೂ ಅವರು ನಮ್ಮ ಮನದಲ್ಲಿ ಯಾವತ್ತಿಗೂ ಉಳಿದೋಗಿದ್ದಾರೆ ಅಂತೇಳಿ ಹೇಳ್ಬೋದು. ತಮ್ಗೆಲ್ರಿಗೂ ಗೊತ್ತಿರುವಂತೆ ಈ ಭಾಗ ಸ್ವಾತಂತ್ರ್ಯ ಬಂದರೂ ಕೂಡ ನಮ್ಮ ಒಂದು ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಇನ್ನೂ ತುಂಬಾ ಲೇಟ್ ಆಗಿ ಸ್ವಾತಂತ್ರ್ಯ ಬಂತು. ಆದರೂ ಸಹ 1956ರಲ್ಲಿ ದೇಶದ ಒಂದು ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಆಗ್ತವೆ. ಅದಾದ ನಂತರ ಪ್ರತಿಯೊಬ್ಬರಿಗೂ ಭಾಷಾವಾರು ರಾಜ್ಯಗಳನ್ನಾಗಿ ಮಾಡಲ್ಪಡುತ್ತೆ. ತಮ್ಗೆಲ್ರಿಗೂ ಗೊತ್ತಿರುವಂತೆ ಗಣರಾಜ್ಯ ಅಂತ ಹೇಳಿದ್ರೆ ರಿಪಬ್ಲಿಕ್ ಡೇ ಅಂತೇಳಿ ನಾವು ತಿಳಿದಿರುವಂತ ಒಂದು ವಿಷಯ. ರಿಪಬ್ಲಿಕ್ ಡೇ ಅಂತ ಹೇಳಿದ್ರೆ ಒಂದು ಮೀನಿಂಗ್ ಬಂದ್ಬಿಟ್ಟು ಪ್ರಜಾಪ್ರಭುತ್ವ ಅಂತೇಳಿ. ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಾವು ಇದೀವಿ. ಇವತ್ತು ಈ ಪ್ರಜಾಪ್ರಭುತ್ವದ ಆಚರಣೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತಿನ ದಿನ ಒಂದು ಸಂವಿಧಾನ ಒಂದು ಜಾರಿಯಾದ ಒಂದು ದಿನ. ಸಂವಿಧಾನದಲ್ಲಿ ನಾವೆಲ್ಲರೂ ಸಂವಿಧಾನ ನವೆಂಬರ್ 26ರಂದು ಸಹ ನಾವು ಆಚರಣೆ ಮಾಡಿದ್ರು. ನಾವು ಇವತ್ತು ಮುಖ್ಯವಾಗಿ ಇಂದಿನ ದಿನನೇ ನಾವು ಸಂವಿಧಾನದ ದಿನ ಅಂತೇಳಿ ಆಚರಣೆ ಮಾಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಂವಿಧಾನದ ಒಂದು ಜಾರಿಯಾದ ದಿನ ಇವತ್ತು. ಇದರ ಕೊಡುಗೆ ಬಂದ್ಬಿಟ್ಟು ಹಲವಾರು ಮಹನೀಯರ ಒಂದು ಕೊಡುಗೆ ಸಹ ಈ ಒಂದು ಸಂವಿಧಾನದಲ್ಲಿ ಇದೆ. ಎಲ್ಲ ಸರ್ವ ಸದಸ್ಯರು ಅವತ್ತಿಗೆ ತುಂಬಾ ಕಷ್ಟಪಟ್ಟು ಬರೆದು ವಿಶ್ವದ ಅತ್ಯಂತ ದೊಡ್ಡ ಬಲಿಷ್ಠ ಸಂವಿಧಾನವನ್ನು ಬರೆದು ನಮಗೆ ಅರ್ಪಿಸ್ತಾರೆ. ಅವತ್ತಿಂದ ಇವತ್ತಿನವರೆಗೂ ಈ ಒಂದು ದೇಶದ ವ್ಯವಸ್ಥೆ ಎಲ್ಲ ಹಂತಗಳಲ್ಲಿ ತಗೋಬಹುದು. ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ರಾಜ್ಯ ಮಟ್ಟದಲ್ಲಾಗಿರ್ಬೋದು, ದೇಶ ಮಟ್ಟದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಅವ್ರಿಗೆ ಆದ ಒಂದು ಜವಾಬ್ದಾರಿಗಳನ್ನ ಕೊಟ್ಟು ದೇಶ ಯಾವ ತರ ನಡೆಸಬೇಕು ಅಂತೇಳಿ ಅಚ್ಚುಕಟ್ಟಾಗಿ ನಮ್ಮ ಸಂವಿಧಾನದಲ್ಲಿ ಬರೆದಿರೋದ್ರಿಂದನೇ ಇವತ್ತು ಎಲ್ಲಾ ಅಧಿಕಾರಿಗಳು ತುಂಬಾ ಒಂದು ಲಾ ಅಂಡ್ ಆರ್ಡರ್ ಆಗಿರ್ಬೋದು, ಯಾವುದೇ ವಿಚಾರದಲ್ಲಾಗಿದೆ ಯಾವುದೇ ಆದ ಒಂದು ಜವಾಬ್ದಾರಿ ಇರೋದ್ರಿಂದ ಇವತ್ತು ನಾವೆಲ್ಲರೂ ಸಂತೋಷದಿಂದ, ಸಹಬಾಳ್ವೆತೆಯಿಂದ, ಸಮಾನತೆಯಿಂದ ಬದುಕುವ ಒಂದು ಹಕ್ಕನ್ನ ಇವತ್ತು ನೀಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಗೆ ನೀಡಿರುವಂತಹ ಒಂದು ಕೊಡುಗೆ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ನೀಡಿರುವಂತಹ ಮತದಾನದ ಹಕ್ಕು. ಮತದಾನದ ಮೂಲಕ ನಮ್ಗೆ ಈ ದೇಶದ ಪ್ರಜೆಗಳನ್ನ ಆಯ್ಕೆ ಮಾಡೋದು ಅದೊಂದು ನಮ್ಗೆ ನೀಡಿರುವಂತಹ ಒಂದು ಪ್ರಮುಖ ಹಕ್ಕು ಅಂತಾನೆ ಹೇಳ್ಬೇಕು. ಸ್ನೇಹಿತರೆ, ತಮ್ಗೆ ಗೊತ್ತಿರುವಂತೆ ಈ ಒಂದು ಸ್ವಾತಂತ್ರ್ಯೋತ್ಸವ ಆಗಿರ್ಲಿ, ಈ ಒಂದು ರಿಪಬ್ಲಿಕ್ ಡೇ ಆಚರಣೆ ಆಗಿರ್ಬೋದು, ಇವೆಲ್ಲ ಬದುಕಿಟ್ಟರು ಕೂಡ ನಮ್ಮ ಒಂದು ತಾಲೂಕಿನಲ್ಲಿ ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕಾಗಿದೆ.